ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ 31ನೇ ಪ್ರಶ್ನೆ ಏನಂತ ಬಂದಿದೆ ಗಮನಿಸ್ರಿ. ಇಲ್ಲಿ ಎಡಬದಿಯನ್ನು ತೆಗೆದುಕೊಂಡು ನಾವು ಬಲಬದಿಯನ್ನು ತರ್ತಕ್ಕಂಥ ಪ್ರಯತ್ನ ಮಾಡೋಣ. ಎಡಬದಿಯಲ್ಲಿ ಏನಿದೆ? Tan theta minus cot theta divided by sine theta cos theta ಇದೆ. ಇದನ್ನು ಹೆಂಗಿದ್ದಂಗೆ ಬರೀರಿ. ನಮಗೆ tan square theta minus cot square theta ಅಂತ ಬರಬೇಕಾಗೈತಿ ಅಲ್ಲಿ. ಅದಕ್ಕೇನು ಮಾಡೋಣ, ಈ ಟ್ಯಾನ್ ಥೀಟಾಕ ಇದನ್ನು ಒಡ್ಕೊಂಬಿಡ್ರಿ, ಸೈನ್ ಥೀಟಾ ಕಾಸ್ ಥೀಟಲ್ಲೇ ಭಾಗಿಸ್ಕೊಂಬಿಡ್ರಿ. ನೋಡೋಣ ಮುಂದಕ್ಕೆ ಏನಾಗುತ್ತೆ. Minus cot theta divided by sine theta cos theta ಬರೀರಿ. Cot theta divided by sine theta into cos theta ಆಗ್ತದೆ. ಈಗ ಟ್ಯಾನ್ ಅನ್ನ sine theta by cos theta ಅಂತ ಬರೆಯಕ್ಕೆ ಬರ್ತೈತಿ. ಇದನ್ನು ಸ್ವಲ್ಪ ಸ್ಪ್ಲಿಟ್ ಮಾಡಿ ಬರೋದು, ಮುಂದೆ ಸರ್ಸೋದು. ಟ್ಯಾನ್ ಥೀಟಾ ಅಂದ್ರೆ ಸೈನ್ ಬೈ ಕಾಸ್ ಬರ್ಕೊಂಡ 1 upon sine theta cos theta ಇದು. ಇಂಥ ಸುಲಭೀಕರಣ ತಪ್ತೀರ ನೀವು. ಕ್ರಮನ ಹೆಂಗೆ ಅನುಸರಿಸ್ತೇನೆ ಸ್ವಲ್ಪ ನೋಡ್ರಿ. ಟ್ಯಾನ್ ಅಂದ್ರೆ ಸೈನ್ ಬೈ ಕಾಸ್ ಇಟ್ಕೊಂಡೆ ನಾ, ಏನೂ ಇಲ್ಲ ಅಂದ್ರೆ ಹಿಂದೆ ಒಂದು ಇಟ್ಕೋರಿ. ಅದಕ್ಕೆ ಒಂದು ಬಾಗ್ಲೆ ಸೈನ್ ಥೀಟಾ ಕಾಸ್ ಥೀಟಾ ಇದೆ, 1 upon sine theta cos theta ಐತಿ. ಮೈನಸ್ ಇದನ್ನು ಹಂಗ ಮಾಡ್ರಿ. ಕಾಟ್ ಥೀಟಾ ಅಂದ್ರೆ cos theta by sine theta ಬರ್ರಿ, into 1 upon sine theta into cos theta. ಈಗ ಏನೇನು ಕ್ಯಾನ್ಸಲ್ ಆಗುತ್ತೆ ಕ್ಯಾನ್ಸಲ್ ಮಾಡ್ರಿ. ಇದು ಸೈನ್ ಥೀಟಾ ಸೈನ್ ಥೀಟಾ ಹೋಯ್ತು, 1 ಬೈ ಕಾಸ್ ಸ್ಕ್ವೇರ್ ಥೀಟಾ ಉಳಿತು. Cos theta cos theta cancel ಆಯ್ತು, 1 ಅಪಾನ್ ಸೈನ್ ಸ್ಕ್ವೇರ್ ಥೀಟಾ ಉಳಿತು. ಪ್ಲಸ್ ಆ ತಗೋರಿ, sine square theta into cos square theta ಲಸ, sine square theta into cos square theta ಲಸ ಬಂತು. ಈ ಸೈನ್ ಸ್ಕ್ವೇರ್ ಈ ಕಡೆ ಬಂತು, ಕಾಸ್ ಸ್ಕ್ವೇರ್ ಈ ಕಡೆ ಬಂತು. Sine square theta minus cos square theta. ಈಗ ಪ್ರೂಫ್ ಏನ್ ಬೇಕಾಗೈತಿ? ಟ್ಯಾನ್ ಸ್ಕ್ವೇರ್ ಥೀಟಾ ಬರ್ಬೇಕಾಗೈತಿ. Tan square theta minus cot square theta. ಒಂದು ಕೆಲಸ ಮಾಡೋಣ, ಈ ರೀತಿ ಹೋದ್ರೆ LCM ತಗೊಂಡ್ರೆ ಬರಲ್ಲ, ಇದು ಗೊತ್ತಾಯ್ತು. ಒಂದು ಸಣ್ಣ ಬದಲಾವಣೆ ಮಾಡ್ಕೋತೀನಿ ನೋಡಿ. ಇಲ್ಲ ಯಾಕಂದ್ರೆ ಇಲ್ಲಿ ನಮಗೆ ಇದನ್ನ ಮತ್ತೆ ಡಿವೈಡ್ ಮಾಡ್ಕೊಂಡ್ರೆ ಅಷ್ಟೇ ಬರೋದಾ? ಸಣ್ಣ ಚೇಂಜ್ ಮಾಡ್ಕೋತೀನಿ ನೋಡ್ರಿ, ಏನು ಮಾಡ್ಕೋಬಹುದು. 1 ಬೈ ಕಾಸ್ ಸ್ಕ್ವೇರ್ ಅಂದ್ರೆ ಹೆಂಗೆ ಬರೀತಾರೆ ಅದನ್ನ? ಸೆಕ್ಸ್ ಸ್ಕ್ವೇರ್ ಥೀಟಾ ಬರಿಬೋದು. ಆಮೇಲೆ 1 ಅಪಾನ್ ಸೈನ್ ಸ್ಕ್ವೇರ್ ಅಂದ್ರೆ ಕೊಸೆಕ್ ಸ್ಕ್ವೇರ್ ಥೀಟಾ ಬರಿಬೋದು.
ವಿಲೋಮ ಸಂಬಂಧ ಹಾಕ್ರಿ. Sec square theta cos square ಥೀಟಾದಾಗ answer ಇಲ್ಲ, ಅದು ಟ್ಯಾನ್ ಕಾಟ್ನಾಗ ಐತಿ, ಇದನ್ನ ಬದಲಾಸ್ಕೋರಿ. 1 plus tan square theta equal to sec square theta ಐತಿ. ಕೊಸೆಕ್ ಸ್ಕ್ವೇರ್ ಥೀಟಾ ಅಂದ್ರೆ 1 plus cot square theta. Bracket compulsory ಹಾಕ್ಬೇಕು. ಈಗ 1 plus tan square theta ಇರಲಿ, minus 1 minus cot square theta. ಈಗ ಪ್ಲಸ್ 1 ಮೈನಸ್ 1 ಕ್ಯಾನ್ಸಲ್ ಆಯ್ತು. Tan square theta minus cot square theta ಬಂತು ನೋಡ್ರಿ. ಎಸ್, ಇಷ್ಟ ಬೇಕಾಗೈತೆ ನಮ್ಗೆ. ಇದು ನಮಗೆ ಬೇಕಾಗಿರ್ತಕ್ಕಂಥ ಬಲಬದಿ. ಸುಲಭೀಕರಣ ಮಾಡುವಾಗನೂ ನಾವು ಗಮನಿಸಬೇಕು, ಯಾವ ದಾರಿಯಲ್ಲಿ ಸುಲಭೀಕರಣ ಮಾಡ್ತಾ ಹೋದ್ರೆ ನಾವು ಬಲಬದಿಯನ್ನು ಪಡಿತೀವಿ ಅನ್ನೋದು ಮುಖ್ಯ. ಅಲ್ಟಿಮೇಟ್ಲಿ ರೈಟ್ ಹ್ಯಾಂಡ್ ಸೈಡ್ ತರಬೇಕು. ಮತ್ತೊಂದು ಪ್ರಶ್ನೆ, ಎಡಬದಿ ತಗೊಳ್ಳಿ, ಸ್ಟ್ಯಾಂಡರ್ಡ್ ಎಕ್ಸಾಂಪಲ್ ಇದು ಕೂಡ. Sine theta divided by 1 minus cot theta plus cos theta divided by 1 minus tan theta equal to sine theta plus cos theta ಅಂತ ತರಬೇಕಾಗಿತ್ತು. ಸೈನ್ ಥೀಟಾ ಹೆಂಗಿದ್ದಂಗೆ ಬರೆಯೋಣ, divided by 1 minus cot ಥೀಟಾದ ಬದಲಿ cos theta divided by sine theta ಬರೀರಿ. ಮುಂದಿನ ಟರ್ಮ್ದೊಳಗೆ ಟ್ಯಾನ್ ಥೀಟಾ ಬದಲಿ sine theta by cos theta ಬರೀರಿ. ಉಳ್ದದ್ದೆಲ್ಲ ಹಂಗೆ ಇಟ್ಕೊಳ್ಳೋದು. ಟ್ಯಾನ್ ಥೀಟಾದ ಬದಲಿ sine theta divided by cos theta ಇಟ್ಕೊಂಡೆ, ಪ್ಲಸ್ ಆ ತಗೊಳ್ಳೋದು. ಸೈನ್ ಥೀಟಾ ಡಿವೈಡೆಡ್ ಬೈ ಇದಿಲ್ಲಿ ಗುಣಾಕಾರ ಆತ, sine theta minus cos theta whole divided by sine theta ಇದು plus cos theta divided by cos theta divide by ಇದು ಗುಣಾಕಾರ ಆತ ಈ ಕಡೆ, cos theta minus sine theta divided by cos theta. ಇನ್ನು ಇದ್ರ ಸುಲಭೀಕರಣದೊಳಗೂ ತಪ್ತೇರಿ ನೀವು, ಸಾಧ್ಯತೆ ಇರ್ತದೆ ನೋಡ್ರಿ. ಇದು ನಿಮಗೆ ಆಕ್ಚುಯಲ್ ಫ್ರಾಕ್ಷನ್ ಇಲ್ಲಿ ಕೆಳಗೆ ಛೇದದಾಗಿಂದ ಐತಿ, ಇದು ಫ್ರಾಕ್ಷನ್, ಇದು ಒಂದು ಭಿನ್ನರಾಶಿ ಬಂದೈತಿ ನಿಮಗೆ ತ್ರಿಕೋನಮಿತಿ ಭಿನ್ನರಾಶಿ. ಇದನ್ನು ಭಿನ್ನರಾಶಿ ರೂಪದಾಗ ಬರ್ಕೋಬೇಕು ಇದನ್ನ ಸುಲಭೀಕರಣ ಮಾಡೋದ್ನಾಗ. ಅಂದ್ರ ಸೈನ್ ಥೀಟಾ ಬೈ 1 ಬರೀ ನಾವು, sine theta divide by 1 ಬರೀ ನಾವು. ಇದನ್ನ ಭಾಗಾಕಾರ ತೆಗಿತೀನಿ ನಾ ಇಲ್ಲಿ, ಇದನ್ನ ತೆಗಿತೀನಿ. ಗುಣಾಕಾರ ಮಾಡೋದ್ರಿಂದ ಈ ಸೈನ್ ಥೀಟಾ ಮ್ಯಾಲ ಹೋಕತಿ, ಮ್ಯಾಲ ಸೈನ್ ಥೀಟಾ ಕಳಸ್ರಿ. ಛೇದದೊಳಗೆ ಇಲ್ಲೇನು ಅಂಶದಾಗ ಐತಿಲ್ಲ sine theta minus cos theta ಅದು ಬರ್ತೈತಿ, sine theta minus cos theta ಬರ್ರಿ. ನಾ ಹೇಳುವ ವಿಷಯವನ್ನು ಗಮನಿಸ್ರಿ, ಗ್ರಹಿಸ್ರಿ ಸುಲಭೀಕರಣ ಸರಿಯಾಗಿ. ಇದು ಸೈನ್ ಥೀಟಾನ ಸೈನ್ ಥೀಟಾ ಬೈ 1 ಬರ್ಕೊಂಡೆ, ಈ ಭಾಗಾಕಾರ ತೆಗೆದೆ ಈ ಸೈನ್ ಥೀಟಾ ಮ್ಯಾಲ ಹೋತು, ಗುಣಾಕಾರ ಮಾಡೋಣ, ಇದು ಟರ್ಮ್ ಕೆಳಗೆ ಬಂತು, ಇದು ಸೇಮ್ ಅಲ್ಲಿನ ಪ್ಲಸ್ ಐತಿ, ಪ್ಲಸ್ ಇಟ್ಟುನ cos theta by 1 Cos theta divided by 1 into ಈ ಕಾಸ್ ಥೀಟಾ ಮ್ಯಾಲ ಹೋಯ್ತು, divided by cos theta minus sine theta. ಇಲ್ಲೂ ಒಂದು ಟ್ರಿಕ್ಕಿ ಸ್ಟೆಪ್ ಅದ ನೋಡ್ರಿ. ಇದು ಸೈನ್ ಸ್ಕ್ವೇರ್ ಥೀಟಾ ಆತು, ಏನು ತೊಂದರೆ ಇಲ್ಲ, ಇದನ್ನ ಬರೀ ನಾವು divided by sine theta minus cos theta ಬರೀತೀನಿ ನಾನು. ಇಲ್ಲೇ ಮುಂದೆ ನೋಡಿದ್ರೆ cos theta minus sine theta. ಛೇದದೊಳಗೆ ಒಂದು ನಿಮಿಷ ಎಲ್ಲರೂ ಸ್ಕ್ರೀನ್ ಕಡೆ ನೋಡ್ರಿ. ಇಲ್ಲಿ sine theta cos theta minus sine theta ಬದಲಿ ಇದನ್ನ ಬದಲಿ ಇಲ್ಲಿ ಹೆಂಗೈತ್ಲ ಹಂಗ ಬರ್ಕೋಬೇಕಂತ ನಾ ಮನಸ್ಸು ಮಾಡಿ sine theta minus cos theta ಬರ್ಕೊಂಡೆ ಅಂದ್ರೆ ಏನಾಕತಿ ಹೇಳ್ರಿ? ಈ ನಡುವಿನ ಚಿಹ್ನ ಚೇಂಜ್ ಆಕತಿ, ಒಪ್ತೀರಾ ಇದನ್ನ? ಇಲ್ಲಿದ್ cos theta into cos theta cos square ಥೀಟಾನ ಬರೀನು. ಲಕ್ಷ ಕೊಡು ಒಂದಿಟ. ಎ ಮೈನಸ್ ಬಿ ಐತಿ, ಇಲ್ಲಿದ್ ಮೈನಸ್ ಹೊರಗೆ ತೆಗೆದ್ರಿ ಅಂದ್ರೆ ಇದು ಬಿ ಮೈನಸ್ ಎ ಆಕೈತಿ ನೋಡ್ರಿ. ಗುಣಾಕಾರ ಮಾಡಿ ನೋಡ್ರಿ, ಇದು minus b minus into minus plus a, a minus b ಆತೋ ಇಲ್ಲ? ತಿಳಿತಾ? ಸಾಕಿನ್, ಇದಕ್ಕಿಂತ ಹೆಚ್ಚಿನ ಬ್ಯಾಡ ಇದಕ್ಕೆ ವಿವರಣೆ. ಹಾಂ ನೋಡ್ರಿ, ಹಿಂಗೆ ಮಾಡ್ಕೊಳ್ಳೋದ್ರಿಂದ ಬೆನಿಫಿಟ್ ಏನಾತ ಸರ್? ಯಾಕ್ರಿ ಹಿಂಗೆ ಮಾಡಿದ್ರಿ? ಹಿಂಗೆ ಬದಲಾವಣೆ ಮಾಡೋದ್ರಿಂದ ಛೇದದೊಳಗೆ ಎರಡು ಕಡೆ ಸೇಮ್ ಬಂದು ಟರ್ಮ್ಸ್ ಪ್ಲಸ್ ಆತೊಳಗೆ ಸರಳ ಆತು ಇಷ್ಟೇ. ನಡುವಿನ ಚಿಹ್ನೆ ಚೇಂಜ್ ಆಗೈತಿ. ಇಲ್ಲಿ cos theta minus sine theta ಇದ್ದದ್ದು sine theta minus cos theta ಆಗೈತಿ. ಬರಿಬೇಕಲ್ಲ ಅವ್ರು, ಬರ್ದ್ರಿ? ಇನ್ನ ಪ್ಲಸ್ ಆತವ sine theta minus cos theta ಅಂಶದಾಗ sine square theta minus cos square theta ಆತದ. A plus b a minus b sine theta plus cos theta, ಇನ್ನೊಂದು ಬ್ರಾಕೆಟ್ನಾಗ sine theta minus cos theta, ಛೇದದೊಳಗ sine theta minus cos theta ಬರೆಯೋಣ. ಎರಡು ಹೊಡೆದಾಕ್ರಿ, ಉಳಿತು ಎಷ್ಟು ನಿಮ್ಗೆ? Sine theta plus cos theta ಉಳಿತು. ಇದ ನಿಮ್ಮ RHS ಐತಿ ನೋಡ್ರಿ, ಇಷ್ಟ ಐತಿಲ್ಲ ನೋಡ್ರಿ. Sine theta plus cos theta ಎಂದು ಸಾಧಿಸಿ. ಸಾಧಿಸಿದ್ರ sine theta plus cos theta. ಮುಂದಿನ ಪ್ರಶ್ನೆ ಎಡಬದಿ ತಗೊಳ್ಳೋಣ, ಅಷ್ಟೇನು ಭಾಳ ಡಿಫಿಕಲ್ಟ್ ಇಲ್ಲ, ಈಸಿ ಐತಿ. Cos theta minus 2 cos cube theta whole divided by 2 sine cube theta minus sine theta equal to cot theta ಅಂತ ಸಾಧಿಸೋದೈತಿ.
ಅಂಶದಾಗಿಂದ ಕಾಸ್ ಥೀಟಾ ಹೊರಗೆ ತೆಗೀರಿ. ಕಾಸ್ ಥೀಟಾ ಹೊರಗೆ ತೆಗೆದ್ರೆ 1 minus 2 cos square theta ಆತದೆ. 1 minus 2 cos square theta. ಇಲ್ಲಿ ಸೈನ್ ಥೀಟಾ ಹೊರಗೆ ತೆಗೆದ್ರೆ 2 sine square theta minus 1 ಆತು. ಹಿಂದಕ್ಕೊಮ್ಮೆ ಬಂದಿತ್ತು ನೋಡ್ರಿ, ಏನು ಎಕ್ಸಾಕ್ಟ್ಲಿ ಸೇಮ್ ಐತೆ ಗೊತ್ತಿಲ್ಲ ನಂಗೆ. Cos theta by sine theta ಅಂದ್ರೆ ಎಷ್ಟು ಬಂತು? ಕಾಟ್ ಥೀಟಾ ಬಂತು. ಇನ್ನಿದು ಸುಲಭೀಕರಣ ಆಗ್ಬೇಕು. 1 minus 2 cos square theta ಹಂಗೆ ಇರಲಿ, divided by 2 into bracket 1 minus cos square theta minus 1 equal to cot theta into 1 minus 2 cos square theta, 1 minus 2 cos square theta divided by 2 minus 2 cos square theta minus 1, 2 minus 2 cos square theta minus 1 ಅಂದ್ರೆ cot theta into 1 minus 2 sin square theta divided by ಎರಡರಾಗ ಒಂದು ಹೋದ್ರ ಈ ಎರಡರೊಳಗೆ ಈ ಒಂದು ಕಳೆದ್ರ ಎರಡರಾಗ ಒಂದು ಹೋದ್ರ ಒಂದು ಉಳಿತು, ಮೈನಸ್ 2 cos square theta. ಇಲ್ಲೊಂದು ಮಿಸ್ಟೇಕ್ ಆಗೈತಿ. ಅಂಶದೊಳಗೆ ಏನು ಬರಿಬೇಕಾಗಿತ್ತು ನಾನು? ಕಾಸ್ ಸ್ಕ್ವೇರ್ ಥೀಟಾ ಬರಿಬೇಕಾಗಿತ್ತು. ಸುಮ್ಮನೆ ಕೂತಿರಲ್ಲ, ನೋಡೋದಿಲ್ಲ. ಇವೆರಡು ಕ್ಯಾನ್ಸಲ್ ಅದು. Equal to cot theta equal to RHS. ಅಲ್ಲಿ ಹಿಂದ್ಕಡೆ ಬಂದಿತ್ತು, ಅಲ್ಲಿ ಟ್ಯಾನ್ ಥೀಟಾ ಇತ್ತು ಏನು ಸೇಮ್ ಆಯ್ತು ಅಂತ ಗೊತ್ತಿಲ್ಲ ನಂಗೆ, ನೋಡ್ಬೋದು ನೀವು. ಎಕ್ಸಾಕ್ಟ್ಲಿ ಸೇಮ್ ಪ್ರಾಬ್ಲಮ್ ಮಾಡಿದ್ದೀನಿ ನಾನು. ಟ್ಯಾನ್ ಥೀಟಾ ಇತ್ತಂದ್ರೆ ಡಿಫ್ರೆಂಟ್ ಪ್ರಾಬ್ಲಮ್ ಆಕತಿ, ಇಲ್ಲಾಂದ್ರೆ ರಿಪೀಟ್ ಆಕತಿ ಅಷ್ಟೇ. ಮುಂದಿನ ಪ್ರಶ್ನೆ, ಎಡಬದಿ sine theta minus cos theta divided by sine theta plus cos theta plus sine theta plus cos theta divided by sine theta minus cos theta equal to 2 by 2 sine square theta minus 1 ಅಂತ ಸಾಧಿಸಬೇಕಾಗಿತ್ತು. ಎಡಭಾಗವನ್ನು ಎಲ್ಲರೂ ಸರಿಯಾಗಿ ಬರೀರಿ. ಏನೂ ಇಲ್ಲ, ನೇರವಾಗಿ LCM ತಗೊಂಡು ಸುಲಭೀಕರಣ ಮಾಡೋಣ, ಉತ್ತರ ಬರುತ್ತೆ. LCM ತಗೋಬೇಕು, ಸುಲಭೀಕರಣ ಮಾಡಬೇಕು. ಎರಡು ವಿಭಿನ್ನ ಅದಾವ ಇವು ಛೇದದೊಳಗಿನ, ಅದು ಗುಣಾಕಾರ ಮಾಡ್ಕೋಬೇಕು. ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾಕ ಎರಡನೇ ಪದವನ್ನು ಗುಣಿಸ್ರಿ, ಸೈನ್ ಥೀಟಾ ಮೈನಸ್ ಕಾಸ್ ಥೀಟಾನ ಗುಣಾಕಾರ ಮಾಡ್ರಿ. ಇದು ಇಲ್ಲಿ ಗುಣಾಕಾರ ಆಕತಿ, ಇದು ಇಲ್ಲಿ ಗುಣಾಕಾರ ಆಕತಿ. ಹಿಂಗಾಗಿ sine theta minus cos theta whole square ಆಗತ್ತೆ ಇದು. ಎರಡನೇದು sine theta plus cos theta whole square ಆಗತ್ತ.
A minus B whole square ಅಂದ್ರ A square plus B square minus 2ab minus 2 sin theta cos theta. Next ಮತ್ತೆ a square plus b square plus 2ab sin square theta plus cos square theta plus 2 into sin theta into cos theta. ಇಲ್ಲೇ a minus b whole square ಸೂತ್ರ ಹಚ್ಚಿದ್ದೀನಿ, ಎರಡನೇದಕ್ಕೆ a plus b whole square ಸೂತ್ರ ಹಚ್ಚಿದ್ದೀನಿ. ಛೇದದೊಳಗಿಂದ a plus b into a minus b sin square theta minus cos square theta ಇದೆ. Sin square theta minus cos square theta. ಅಂಶದೊಳಗೆ ಇವೆರಡು ಹೊಡೆದಾಕ್ರಿ. 2 sin square theta plus 2 cos square theta ಬರ್ತೈತಿ. ಇಲ್ಲೂ ಸೈನ್ ಸ್ಕ್ವೇರ್ ಐತಿ, ಇಲ್ಲೂ ಸೈನ್ ಸ್ಕ್ವೇರ್ ಐತಿ, ಕೂಡಿಸ್ರಿ ಅದನ್ನ. 2 sin square theta plus 2 cos square theta whole divided by 2 sin square theta plus 2 cos square theta whole divided by. ಇಲ್ಲಿ ಗಮನಿಸಬೇಕು, ಬಲಭಾಗ ನೋಡಿದ್ರ ಛೇದದೊಳಗೆ 2 sin square theta minus 1 ಐತಿ. ಸೈನ್ ಸ್ಕ್ವೇರ್ ಪದ ಉಳಿಬೇಕು, ಕಾಸ್ ಸ್ಕ್ವೇರ್ ಪದ ಬೇಡ, ಬದಲಾಸ್ಕೋಬೇಕು. ಸೈನ್ ಸ್ಕ್ವೇರ್ ಥೀಟಾ ಹಂಗ ಇಡ್ಬೇಕು, ಮೈನಸ್ ಕಾಸ್ ಸ್ಕ್ವೇರ್ ಥೀಟಾದ ಬದಲಿ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂತ ಬರೀ ನಾವು. ಯಾಕೆ ಬದಲಾಸ್ಕೊಂಡೆ ಅನ್ನೋದನ್ನ ಗಮನಿಸಬೇಕು. ಯಾಕೆ ಬದಲಾಸ್ಕೊಂಡೆ? ಬಲಬದಿಯಲ್ಲಿ ಛೇದದಲ್ಲಿ ಸೈನ್ ಸ್ಕ್ವೇರ್ದೊಳಗೈತಿ ಟರ್ಮ್, ಕಾಸ್ ಸ್ಕ್ವೇರ್ದೊಳಗೆ ಇಲ್ಲ. ಅದಕ್ಕೆ ಈ ಕಾಸ್ ಸ್ಕ್ವೇರ್ದ ಪದ ಬದಲಾಸ್ಕೊಂಡೆ. ಈಗ 2 ಹೊರಗೆ ತೆಗೀರಿ ಸಾಮಾನ್ಯ, sine square theta plus cos square theta ಉಳಿತು, whole divided by sine square theta minus 1 plus sine square theta. Minus ಒಳಗೆ ಬ್ರಾಕೆಟ್ನ ಗುಣಿಸೈತಿ. ಈಗ ಎರಡು ಗುಂಡ್ಲೆ sine square theta plus cos square theta ಅಂದ್ರೆ 1, sine square theta plus sine square theta ಅಂದ್ರೆ 2 ಸೈನ್ ಸ್ಕ್ವೇರ್ ಥೀಟಾ ಮೈನಸ್ ಎಷ್ಟಪ್ಪ ಅಂದ್ರೆ 1 ಬಂತು ನೋಡ್ರಿ. 2 by 2 sine square theta minus 1, 2 divided by 2 sine square theta minus 1 equal to RHS. ಇಷ್ಟೇ ಮುಗಿತು. ಇಷ್ಟ ಆದ್ರೆ ಪ್ರೂಫ್ ಇದ್ರದ್ದು ಬರದ್ರಿ ಎಲ್ಲ. ನೆಕ್ಸ್ಟ್ ಕ್ವಶನ್, ಎಡಬದಿ ತಗೊಳ್ರಿ. Cosec A into bracket 1 minus cos A into bracket cosec A plus cot A ಕೊಸೆಕ್ ಎ ಪ್ಲಸ್ ಎಷ್ಟಿದೆ? ಕಾಟ್ ಎ ಇದೆ. ಕೊಟ್ಟು 1 ತರಬೇಕಾಗೈತೆ. ಕೊಸೆಕ್ ಎಯನ್ನು 1 ಅಪಾನ್ ಸೈನ್ ಎ ಅಂತ ಬರೀನು, ಇಂಟು 1 ಮೈನಸ್ ಕಾಸ್ ಎ ಐತಿ, 1 ಮೈನಸ್ ಕಾಸ್ ಎ ಬರೀ. ಈ ಕೊಸೆಕ್ ಎಯನ್ನು 1 ಅಪಾನ್ ಸೈನ್ ಎ, ಕಾಟ್ ಎಯನ್ನು cos A divided by sine A ಅಂತ ಬರಲಿಕ್ಕೆ ಆಗ್ತದ. ಸುಲಭೀಕರಣ ಮಾಡ್ತಾ ಹೋಗ್ಬೇಕು, ಒಂದು ಬರ್ಬೇಕು ಸುಲಭೀಕರಣ ಮಾಡಿದ್ಮೇಲೆ. ಇಲ್ಲಿ 1 ಮೈನಸ್ ಕಾಸ್ ಎ ಅಂಶದಾಗ ಬರ್ರಿ, ಡಿವೈಡೆಡ್ ಬೈ ಸೈನ್ ಎ ಹಂಗ ಹೇಳಿ. ಇಲ್ಲೇ ಸುಲಭೀಕರಣ ನೋಡಿ, ಲಸ ಸೈನ್ ಎ ಆಯಿತು, ಎರಡು ಕಡೆ ಸೇಮ್ ಆಯ್ತು, ಗುಣಾಕಾರ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿಯೂ ಸೈನ್ ಎ ಐತಿ, ಇಲ್ಲಿಯೂ ಸೈನ್ ಎ ಐತಿ, ಎರಡ ಎರಡ ಇದ್ರೆ ಎರಡ ಬರೀತಿರ್ಲ ಹಂಗ, ಬೆನ್ ರಾಶಿ ಸುಲಭೀಕರಣ ಮಾಡ್ತಿರ್ಲ ಹಂಗ. ಇಲ್ಲಿ 1 ಪ್ಲಸ್ ಕಾಸ್ ಎ ಕೂಡಿಸ್ಬೇಕು. ಈಗ ಅಂಶದಾಗ ಸೂತ್ರ ಹತ್ತತೆ, 1 ಮೈನಸ್ ಕಾಸ್ ಸ್ಕ್ವೇರ್ ಯಾಕೈತಿ, ಛೇದದಾಗ ಸೈನ್ ಸ್ಕ್ವೇರ್ ಯಾಕೈತಿ, ಎರಡು ಗುಣಿಸಿರ ಬೇಕಾಗೈತಿ 1. 1 ಮೈನಸ್ ಕಾಸ್ ಸ್ಕ್ವೇರ್ ಅಂದ್ರೆ ಏನು? Sine square A. ಛೇದದಾಗ sine square ಐತಿ, ಕ್ಯಾನ್ಸಲ್ ಆಗಿ 1 ಬಂತಿಲ್ಲ ನೋಡ್ರಿ, ಈಕ್ವಲ್ ಟು RHS. Prove ಆಯ್ತು ಇಲ್ಲಿ ನಿತ್ಯ ಸಮೀಕರಣ. LHS ತಗೊಂಡ್ವಿ, RHS ತಂದ್ವಿ. ಮುಂದಿನ ಪ್ರಶ್ನೆ, ಎಡಬದಿ tan A minus sin A divided by tan A plus sin A, tan A plus sin A. ಈಗ ಇದನ್ನ sin A by cos A ಬರೀನು, tan ಅನ್ನ ಮೈನಸ್ sin A ಬರೀ ಹಂಗಿದ್ದ. ಸೆಕ್ ಎ ಸಾರಿ tan A ಅನ್ನ ಇಲ್ಲೂ sin A by cos A ಬಂದಿದೆ, ಪ್ಲಸ್ ಸೈನ್ ಎ ಐತಿ, ಪ್ಲಸ್ ಸೈನ್ ಎ ಬರೀ. ಅಂಶದೊಳಗೆ ಅಷ್ಟ ಸೈನ್ ಎ ತೆಗೀರಿ, ಛೇದದೊಳಗೆ ಅಷ್ಟ ಸೈನ್ ಎ ತೆಗೀರಿ. ಸೈನ್ ಎ ಹೊರಗೆ ತೆಗೆದ್ರೆ 1 upon cos A minus 1. ನೋಡ್ರಿ ಗೊತ್ತಾಯ್ತಿಲ್ಲ, ಸೈನ್ ಎ ಸೈನ್ ಎ ಹೊರಗೆ ತೆಗೆದಿದ್ದೀನಿ, 1 by cos A minus 1 ಆಯ್ತು. ಇಲ್ಲೂ ಸೈನ್ ಎ ಐತಿ, ಇಲ್ಲೂ ಸೈನ್ ಐತಿ, ಸೈನ್ ಎ ಹೊರಗೆ ತೆಗೀರಿ, 1 upon cos A minus ಎಷ್ಟು? 1.
Plus one, plus one, plus ಐತಿ. ಇವೆರಡು ಹೊಡೆದಾಕ್ರಿ. ಒನ್ ಅಪಾನ್ ಕಾಸ್ ಎ ಅಂದ್ರೆ sec A minus one divided by sec A plus one. ಬಂತಿಲ್ಲ proof? Sec A minus one divided by sec A plus one equal to RHS. ಅಲ್ಲಿದಲ್ಲೇ ಸುತ್ತ ಹೊಡಿತೈತಿ ಇಷ್ಟ. ಅವ ವಿಲೋಮ ಸಂಬಂಧ, ಅನುಪಾತೀಯ ಸಂಬಂಧ, ನಿತ್ಯ ಸಮೀಕರಣ ಇವುಗಳನ್ನ ಉಪಯೋಗ ಮಾಡೋದಿರ್ತೈತಿ, ಮತ್ತೇನಿಲ್ಲ. ಇದನ್ನ ಆಗ್ಲೇ ಮಾಡಿದ್ವು ನೋಡ್ರಿ, ಸೇಮ್ ಐತೆ ಅನ್ನೋದ ಸ್ವಲ್ಪ ನೋಡ್ರಿ. ಲೆಫ್ಟ್ ಸೈಡ್ ಸೇಮ್ ಆಯ್ತು ಏನಿಲ್ಲ ನೋಡ್ರಿ. ಇದರಿಂದ ಎರಡ ಪ್ರಾಬ್ಲಮ್ ಇಂದ ಬಿಡಿಸಿದ್ ನೋಡ್ರಿ, ಎಕ್ಸಾಕ್ಟ್ಲಿ ಸೇಮ್ ಐತ್ಲಾ? ಸೇಮ್ ಐತೆ, ಚೇಂಜ್ ಐತಿ ನೋಡ್ರಿ ಸರಿಯಾಗಿ. ನೋಡ್ರಿ, 32ನೇ ಪ್ರಾಬ್ಲಮ್ ಸಣ್ಣ ಬದಲಾವಣೆ ಐತಿ. ಈ ಸೈನ್ ಥೀಟಾ ಇಲ್ಲ ಐತಿ, ಇದು ಕಾಸ್ ಥೀಟಾ ಇಲ್ಲಿದ. ಪ್ರೂವ್ ಮಾಡಿದಿರಿ. ಎಕ್ಸಾಕ್ಟ್ಲಿ ಸಿಮಿಲರ್ ಲೆಕ್ಕಾಚಾರಗಳು ಸಾಕ್ತಾವ. ನೀವು ಇದನ್ನ ಟ್ರೈ ಮಾಡ್ಬೇಕು, ನೀವೇ ಪ್ರಯತ್ನ ಮಾಡ್ರಿ. ಮುಂದಿನ ಒಂದು ಪ್ರಾಬ್ಲಮ್ ನಾನು ಹೋಗ್ತೀನಿ, ಮತ್ತು ಅವ ಸ್ಟೆಪ್ ಬರ್ತಾವ, ಬಿಡಿಸ್ಕೋದು ಕೊಡೋದು ಬೇಡ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎಡಬದಿ ತಗೊಳ್ಳೋಣ. 1 plus cos theta divided by sine theta minus sine theta divided by 1 plus cos theta, sine theta divided by 1 plus cos theta equal to 2 cot theta ಅಂತ ತರಬೇಕಾಗಿತ್ತು. ಪ್ಲಸ್ ಆ ತಗೊಳ್ಳೋಣ, sine theta into bracket 1 plus cos theta, ಇದು ಗುಣಾಕಾರ ಆಗ್ಬೇಕು. ಈ 1 ಪ್ಲಸ್ ಕಾಸ್ ಥೀಟಾ ಇಲ್ಲಿ ಗುಣಾಕಾರ ಆಗ್ಬೇಕು. 1 plus cos theta bracket square ಇದು ಇಲ್ಲಿ ಗುಣಾಕಾರ ಆಗುತ್ತೆ, ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಆಯ್ತು. ವಿಸ್ತಾರ ಮಾಡ್ರಿ. ಮತ್ತೆ ಆಪ್ಷನ್ ಏನು ಬೇರೆ ಅನಿಸ್ತಾ ಇಲ್ಲ, ವಿಸ್ತಾರ ಮಾಡಿ ನೋಡೋಣ. 1 plus cos square theta plus 2 cos theta minus sine square theta whole divided by sine theta into bracket 1 plus cos theta. ಈಗ 1 ಹಂಗ ಬರೋಣ, Cos square theta ಬದಲಿ ನಾನು 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂತ ಬರಿತೀನಿ. ಇಲ್ಲೇನು ಕಾಸ್ ಸ್ಕ್ವೇರ್ ಥೀಟಾ ಇಲ್ಲ, ಅದ್ರ ಬದಲಿ ಪ್ಲಸ್ ಟು ಕಾಸ್ ಥೀಟಾ ಹಂಗೆ ಬರಿತೀನಿ. Next minus sine square theta ಐತಿ, ಸೈನ್ ಸ್ಕ್ವೇರ್ ಥೀಟಾನು ಹಂಗೆ ಬರೀನು. Whole divided by sine theta into bracket 1 plus cos theta. ಸ್ವಲ್ಪ ಏನಾರ ಸುಲಭೀಕರಣ ಆಗ್ತಾವ ನೋಡ್ರಿ. 2 plus 2 cos theta ಐತಿ, ಟೂ ಆಯಿತು, plus two cos theta minus sine square theta, ಅದು ಟೂ ಸೈನ್ ಸ್ಕ್ವೇರ್ ಥೀಟಾ ಆಯ್ತು. ಇಲ್ಲೂ ಸೈನ್ ಸ್ಕ್ವೇರ್ ಥೀಟಾ ಐತಿ, ಇಲ್ಲೂ ಸೈನ್ ಸ್ಕ್ವೇರ್ ಐತಿ, ಮೈನಸ್ ಟು ಸೈನ್ ಸ್ಕ್ವೇರ್ theta ಆಯ್ತು. Divided by sine theta into bracket 1 plus cos theta. ಇಲ್ಲಿ ಎರಡು ಹೊರ ತೆಗೀರಿ, ಒನ್ ಪ್ಲಸ್ ಕಾಸ್ ಥೀಟಾ ಉಳಿತು, ಮೈನಸ್ ಎರಡು ಇಂಟು ಬ್ರಾಕೆಟ್ ಸೈನ್ ಸ್ಕ್ವೇರ್ ಥೀಟಾನ 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಬರೀರಿ. ನೋಡೋಣ, ನಾನು ಶುವರ್ ಇಲ್ಲ, ಆದ್ರೂ ನೋಡೋಣ. Sine theta into bracket 1 plus cos theta. 2 plus 2 cos theta, 2 common ತೆಗೆದಿದ್ದೀವಿ. Minus sine square theta minus sine square theta 2 sine square theta ಆಗಿದೆ. ಅಲ್ಲಿ ಒಂದು ಕಾಸ್ ಕನ್ವರ್ಟ್ ಮಾಡಿದ್ದೀನಿ. ಈಗ 2 into bracket 1 plus cos theta minus 2 into bracket 1 plus cos theta into 1 minus cos theta whole divided by sin theta into bracket 1 plus cos theta. ಈಗ ನಾವು ಛೇದದಾಗಿಂದ 1 ಪ್ಲಸ್ ಕಾಸ್ ಥೀಟಾ ಹೋಗ್ಲಾಡಿಸ್ಬೋದು ನೋಡ್ರಿ. 1 ಪ್ಲಸ್ ಕಾಸ್ ಥೀಟಾ ಕಾಮನ್ ತೆಗೀರಿ ಅಂಶದಾಗ. ಅಂಶದೊಳಗ 1 ಪ್ಲಸ್ ಕಾಸ್ ಥೀಟಾ ಕಾಮನ್ ತೆಗೆದ್ರ ಟೂ ಇಲ್ಲಿ ಉಳಿತು, ಮೊದಲನೇ ಟರ್ಮ್ ಟೂ ಉಳಿತು. ಒನ್ ಪ್ಲಸ್ ಕಾಸ್ ಥೀಟಾ ಹೊರಗೆ ತೆಗೆದ್ರಿ, minus 2 into bracket 1 minus cos theta, 2 into bracket 1 minus cos theta whole divided by sine theta into bracket 1 plus cos theta. ಈಗ ಏನು ಮಾಡ್ರಿ, 1 plus cos theta 1 plus cos theta ಹೊಡೆದಾಕ್ರಿ. 2 minus 2 plus 2 cos theta whole divided by sine theta. Minus 2 plus 2 ಹೊಡೆದಾಕ, 2 cos theta by sine theta equal to 2 cot theta. ಬಹುಶಃ ಇಷ್ಟ ಆಯ್ತು ನೋಡ್ರಿ. 2 ಕಾಟ್ ಥೀಟಾ ಅಲ್ಲ, yes, equal to RHS. ಅರ್ಥ ಆಯ್ತಲ್ಲ ಎಲ್ಲರಿಗಿದು?
ಹಲೋ, ಹಾಂ, ಸೈಲೆಂಟ್ ಆಗ್ರಿ. ಮುಂದಿನ ಸಮಸ್ಯೆ ನೋಡಿ. ಎಡಬದಿಯನ್ನು ತಗೊಳ್ರಿ, ಸುಲಭ ಇದೆ, ಸಣ್ಣದಿದೆ problem. Tan A into sine A, tan A into sine A ಒಂದು ಬ್ರಾಕೆಟ್ನಾಗ ಐತಿ. Next plus cos A, plus cos A ಬರೀನು, equal to sec A ತರೋದೈತಿ. ಇದು sine A by cos A into sine A ಬರೀನ, plus cos A ಬರೀನ. ಇಲ್ಲಿ ಬರ್ಬೇಕೇನು ನಿಮ್ಗೆ? ಸೆಕ್ ಎ ಬರ್ಬೇಕು, ಈಕ್ವಲ್ ಟು ಸೆಕ್ ಎ. ನೋಡ್ರಿ, ಇಲ್ಲಿ ಒನ್ ಅಪಾನ್ ಕಾಸ್ ಎ ಹೊರಗೆ ತೆಗಿತೀನಿ ನಾ. ಇಲ್ಲಿ sine A into sine A sine square A ಆತ, ಪ್ಲಸ್ ಇಲ್ಲೇ ಕಾಸ್ ಎ ಐತ್ರಿ ಛೇದ್ದಾಗ, ಹೆಂಗೆ ತೆಗಿಯೋದನ್ನ ಇಲ್ಲಿ ನೋಡ್ರಿ. ಏನೂ ಇಲ್ಲ ಅಂದ್ರೆ ಒಂದು ಇಟ್ಕೋರಿ. ಇಲ್ಲಿ ಇಂಟು ನಾ ಏನು ಮಾಡ್ತೀನಿ, ಕಾಸ್ ಎ ಮಾಡ್ತೀನಿ, ಡಿವೈಡೆಡ್ ಬೈ ಕಾಸ್ ಎ ಮಾಡ್ತೀನಿ. ಈಗ ವಿಚಾರ ಮಾಡ್ರಿ, ಈ ಕಾಸ್ ಎ ಈ ಕಾಸ್ ಎ ಪೂರ ಇಲ್ಲಿ ಹೊರಗೆ ಬಂದೈತಿ. ಅಂದ್ರೆ ಅಂಶದಾಗ ಏನು ಬರಿಬೇಕು ನಾ ಅಲ್ಲಿ? ಕಾಸ್ ಸ್ಕ್ವೇರ್ ಎ ಬರಿಬೇಕಾ ಇಲ್ಲ? ಲೆಕ್ಕ ಲೆಂಗದೇ ಇಲ್ಲ, ಅದ್ರ ಟ್ರಿಕ್ಕಿ ಐತಿ. ಒನ್ ಅಪಾನ್ ಕಾಸ್ ಎ ಅಂದ್ರೆ ಸೆಕ್ ಎ, ಬ್ರಾಕೆಟ್ನಾಗಿಂದ ಒಂದು ಬಂತು. Sine square theta plus cos square theta ಅಥವಾ sine square A plus cos square ಅಂದ್ರೆ ಒಂದು, equal to sec square A equal to RHS.
Second.
Sorry, next question. ಎಡಬದಿ ತಗೊಳ್ರಿ. One plus cos theta divided by one minus cos theta. One plus cos theta divided by one minus cos theta. ಬಿಡಿಸ್ತಾ ಹೋಗ್ರಿ. ಈ one minus cos theta reduce ಆಗಬೇಕು ಅಂದ್ರೆ ಒನ್ ಪ್ಲಸ್ ಕಾಸ್ ಥೀಟಾಲೇ ಗುಣಾಕಾರ ಆಗ್ಬೇಕಿದು. ಟ್ಯಾಲಿ ಮಾಡ್ಕೊಳ್ಳೋದಕ್ಕೆ ಅಂಶದಾಗ ಒನ್ ಪ್ಲಸ್ ಕಾಸ್ ಥೀಟಾಲೇ ಗುಣಿಸ್ರಿ. ಇಲ್ಲೂ ಒನ್ ಪ್ಲಸ್ ಕಾಸ್ ಥೀಟಾ, ಇಲ್ಲೂ one plus cos theta. One plus cos theta bracket square whole divided by ಇದು a minus b, a plus b, a square minus b square, one minus cos square theta. A minus b, a plus b, a square minus b square. ಇದು one plus cos theta whole square divided by sine square theta. ಇನ್ನು ಘಾತಾಂಕಗಳ ತತ್ವದ ಪ್ರಕಾರ ಸ್ಕ್ವೇರ್ ಒಂದ ಕಡೆ ಮಾಡ್ಕೋರಿ. One plus cos theta by sine theta, one plus cos theta divided by sine theta Whole square, one plus cos theta by sine theta whole square. Divide ಮಾಡ್ರಿ. One upon sine theta plus cos theta divided by sine theta bracket square. One upon sine theta ಅಂದ್ರೆ ಕೊಸೆಕ್ ಥೀಟಾ ಇದು. ಕಾಸ್ ಬೈ ಸೈನ್ ಅಂದ್ರೆ ಕಾಟ್ ಥೀಟಾ ಬ್ರಾಕೆಟ್ ಸ್ಕ್ವೇರ್. ಇಷ್ಟ ಸಾಧಿಸ್ಬೇಕಾಗೈತೆ ನೋಡಿ. Equal to RHS.